ಭಾಳ ಹಾಸ್ಯಾಸ್ಪದ ವಿಷಯ ವಿಚಾರ ಏನು ಅಂತ ಅಂದರೆ, ಯಾವ ಕಾರಣಕ್ಕೆ ಸಮಯ ನಿಗದಿ ಮಾಡಿದ್ದಾರೆ, ಯಾವ ಕಾರ್ಯಕ್ರಮ ಉದ್ಘಾಟನೆ ಮಾಡೋಕ್ಕೆ ಬರ್ತಾವ್ರೆ, ಆಮೇಲೆ ಅವರ ಸಾಧನೆ ಏನು, ನಾಳೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಘನ ಸರ್ಕಾರದ ಸಾಧನೆ ಏನು, ಅವ್ರು ಯಾವ ಅನುದಾನ ಕೊಟ್ಟಿದ್ದಾರೆ, ಜಿಲ್ಲೆ ಯಾವ ಅಭಿವೃದ್ಧಿ ಆಗಿದೆ ಅಂತಂತೇಳಿ ನಮ್ಗೆ ಇನ್ನೂ ಕೂಡ ಗೊತ್ತಿಲ್ಲ. ಅಲ್ಲಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ರಾಜ್ಯದ ಜನತೆಯ ಮುಂದೆ ಕೆಲವು ವಿಚಾರಗಳನ್ನು ಮಂಡಿಸೋದಕ್ಕೆ ನಾನು ಇಚ್ಛೆಪಡ್ತೀನಿ. ನಾನು ನಾವೆಲ್ಲ ಬೆಳಗ್ಗೆ ಎದ್ದು ಟಿ ವಿ ಹಾಕಿದ ತಕ್ಷಣ ಇದೊಂದು ದೊಡ್ಡ ಹಾಸ್ಯಾಸ್ಪದ ಸುದ್ದಿ ಒಂದು. ಮಾನ್ಯ ಮುಖ್ಯಮಂತ್ರಿಗಳ ಮನೆಗೆ ಡಿ ಕೆ ಶಿವಕುಮಾರ್ ಹೋದರು, ಅಲ್ಲಿ ನಾಟಿ ಕೋಳಿ ಸಾರು ಮಾಡಿದರು, ಪಾಯ ಕೀಮಾ ಕೈಮಾ ಮಾಡಿದರು, ಅಲ್ಲಿ ತಿನ್ಕೊಬಂದರು. ಮತ್ತೆ ಸಿ ಎಮ್ ಇವ್ರ ಮನೆಗೆ, ಡಿ ಸಿ ಎಮ್ ಮನೆಗೆ ಹೋಗಿದ್ದಾರೆ ಅಂತ ಇಷ್ಟು ಚರ್ಚೆ ಬಿಟ್ಟರೆ ಬೇರೆ ಏನಿಲ್ಲ. ಯಾಕೆಂದರೆ ಅದು ಸತ್ಯ ಘಟನೆಗಳದು. ಇನ್ನು ಮಾಧ್ಯಮದಲ್ಲಿ ವೈಭವೀಕರಣ ಮಾಡ್ತಾ ಇಲ್ಲ, ಸತ್ಯನ ರಾಜ್ಯ ಜನತೆ ಮುಂದೆ ತಂದಿಡ್ತಾ ಇದ್ದಾರೆ. ಅಲ್ಲಿ ದುರಂತದ ಪರಿಸ್ಥಿತಿ ಏನು ಅಂತಂದರೆ, ಇವತ್ತು ಜ್ವಲಂತ ಸಮಸ್ಯೆಗಳು ಇವತ್ತು ರಾಜ್ಯದಲ್ಲಿ ಎದ್ದು ಕಾಣ್ತಾ ಇದೆ. ಇಲ್ಲಿ ರೈತರಿಗೆ ಬೆಳೆ ಪರಿಹಾರ ಕೊಡ್ತಾ ಇಲ್ಲ, ಬೆಂಬಲ ಬೆಲೆ ಸೂಚಿಸ್ತಾ ಇಲ್ಲ ಅಂತ ರೈತರು ಬೆಳಗಾವಿಯಿಂದ ಹಿಡಿದು ಹಲವಾರು ತಾಲೂಕುಗಳಲ್ಲಿ ಬೀದಿಯಲ್ಲಿ ಪ್ರತಿಭಟನೆಯನ್ನು ಮಾಡಿದರು. ಲಾಠಿ ಚಾರ್ಜ್ ಸಮೇತ ಆಯಿತು. ಮತ್ತೊಂದು ನೋವು ಏನು ಅಂತ ಅಂದರೆ, ಫ್ರೀಡಂ ಪಾರ್ಕಲ್ಲಿ ಹಲವಾರು ಪ್ರತಿಭಟನೆಗಳಾದವು. ಮೊನ್ನೆ ನಾವು ಮಾಧ್ಯಮದಲ್ಲಿ ನೋಡಿದ, ನಾವಲ್ಲಿ ಕೆಲವು ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಹಗಲು ರಾತ್ರಿ ಅಂತಲೇ ಓದಿ ಪಿ ಎಸ್ ಎ ಹುದ್ದೆಗೆ ಅಂತ ಓದಿರೋಂಥ ಮಕ್ಕಳು, ಕೆಲವು ಹೆಣ್ಮಕ್ಳು ಇಂಟರ್ವ್ಯೂ ನೋಡ್ದೆ ನಾವಲ್ಲಿ. ನಿರುದ್ಯೋಗನ ನಾನು ನಿವಾರಣೆ ಮಾಡ್ತೀವಿ ಅಂತೇಳಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಕೊಟ್ಟಂಥ ಹೇಳಿಕೆಯಲ್ಲಿ ಇವತ್ತರೂ ಕೂಡ ಯಾವುದೋ ಒಂದು ಉದ್ಯೋಗ ಸೃಷ್ಟಿ ಮಾಡಲಿಲ್ಲ. ರೊಚ್ಚಿಗೆದ್ದು ಆ ಮಕ್ಕಳು ಬಂದು ಪ್ರತಿಭಟನೆ ಮಾಡಿದ್ರಲ್ಲಿ. ಭಾಳ ಗಂಭೀರವಾದ ವಿಚಾರ ಏನು ಅಂತಂದರೆ, ಯಾವುದೇ ಒಂದು ಪ್ರತಿಭಟನೆ ಮಾಡಿದರೆ ಅದು ಗೊತ್ತಾಗಬಾರ್ದು ಅಂತ ಅಂತೇಳಿ ಫ್ರೀಡಮ್ ಪಾರ್ಕಲ್ಲಿ ಇತಿಹಾಸ ಪೂರ್ಣ ಇರೋಂಥ ಒಂದು ಜಾಗದಲ್ಲಿ ಸೆಂಟ್ರಲ್ ಬ್ಯಾರಿಕೇಡ್ ಕಟ್ಟಿದ್ದಾರೆ ಅಲ್ಲಿ ಮನೆ ಮುಖ್ಯಮಂತ್ರಿಗಳು. ಅಂದರೆ ರಸ್ತೆಯಲ್ಲಿ ಹೋಗೋರು, ಆ ಬರೋರು ಯಾರು ಕೂಡ ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಮಾಡ್ತಾರೆ, ಯಾರ ಕಣ್ಣಿಗೆ ಕಾಣಬಾರ್ದು. ಅಲ್ಲಿ ಪ್ರತಿಭಟನೆ ಕುಳ್ಕೊಂಡ ತಕ್ಷಣ ಅವ್ರದ್ದು ಪೊಲೀಸ್ ವೆಹಿಕಲ್ ವ್ಯಾನ್ ಬರ್ತದೆ, ಅಲ್ಲಿ ಬಂದ ತಕ್ಷಣ ವ್ಯಾನ್ಗೆ ಹಚ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಏನು ಪ್ರತಿಭಟನೆ ಮಾಡಿದ್ರು ರಾಜ್ಯ ಜನತೆಗೆ ತಮ್ಮ ಮಾಧ್ಯಮ ಮುಖಾಂತರ ರಾಜ್ಯ ಜನತೆಗೆ ಗೊತ್ತಾರ ಗೊತ್ತಾಗಬೇಕಿಲ್ಲ ಅಂದ್ರೆ ಅದು ಇಲ್ಲ. ಮಾಧ್ಯಮದಲ್ಲಿ ಏನಾದ್ರು ತಾವೇನು ಕ್ಯಾಮ್ರಾ ಇಲ್ಲ ಅಂದ್ರೆ ಮುಗಿದೋಯ್ತು ಅಲ್ಲಿ, ಸತ್ತೋಯ್ತು ಆ ಪ್ರತಿಭಟನೆ ಸತ್ತೋಯ್ತು ಅಲ್ಲಿ. ಈ ದುರ್ವ್ಯವಸ್ಥೆಗೆ ತಂದು ಸರ್ಕಾರ ಇವತ್ತು ತಂದು ಮಡಗಿದೆ. ಇವತ್ತಲ್ಲಿ ಒಂದೇ ಒಂದು ಅನುದಾನ ಇಲ್ಲ. ಇದು ನೀವು ಅನ್ಬೋದು, ಏನು ಹಳೆ ಕತೆ ಹೇಳ್ತಿದ್ದಾರೆ ದೇವರಾಜೇಗೌಡ್ರೆ ನೀವು ಅಂತೇಳಿ. ಸತ್ಯ ವಿಚಾರ ಅದು. ಇವರು ನಾಳೆ ಬಂದು ಉದ್ಘಾಟನೆ ಮಾಡ್ತಾರೆ ಕಾರ್ಯಕ್ರಮ ಯಾವುದು ಅಂತ ಅಂದರೆ ತಾಲೂಕು ಕಚೇರಿ, ಹಾಸನ ತಾಲೂಕು ಕಚೇರಿ ಪ್ರಮುಖವಾಗಿ. ನಂತರ ಬಸ್ ಸ್ಟ್ಯಾಂಡಲ್ಲಿ ನಿರ್ಮಾಣವಾಗಿರುವಂಥ ಒಂದು ಉದ್ಯಾನವನ ಮತ್ತು ಏನು ಮ್ಯೂಸಿಕಲ್ ಫೌಂಟನ್ ಅಂತಾರಲ್ಲ ಅದು, ಆ ಗಾರ್ಡನ್ನು ಉದ್ಘಾಟನೆ ಮಾಡೋಂಥ ಪ್ರಮುಖ ಕಾರ್ಯಗಳು, ಫೈರ್ ಆಫೀಸ್ಗಳು, ಗ್ರಂಥಾಲಯಗಳು, ಇದೆಲ್ಲ ಕೊಟ್ಟದ್ದು ಯಾರು? ಕಾಂಗ್ರೆಸ್ ಸರ್ಕಾರ ಕೊಟ್ರ? ಮೊನ್ನೆ ಮುಖ್ಯಮಂತ್ರಿಗಳ ಅನುದಾನ ಕೊಟ್ರ? ಇದು ಕೊಟ್ಟದ್ದು ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಆಡಳಿತದ ಕೊಟ್ಟಂಥ ಸರ್ಕಾರ ಇದು. ಇವತ್ತು ಒಂದು ರೂಪಾಯಿ ಅಧಿಕಾರದಲ್ಲಿ, ಇವ್ರ ಅಧಿಕಾರ ಅವಧಿಯಲ್ಲಿ ಹಾಸನ ಜಿಲ್ಲೆಗೆ ಒಂದು ರೂಪಾಯಿ ಕೆಲಸ ಇಲ್ಲ ಅಲ್ಲಿ. ಇವತ್ತೇನು ಕಾರ್ಯಕ್ರಮಕ್ಕೆ ನಮಗೆ ಬಂದ ಮಾಹಿತಿ ಪ್ರಕಾರ ಒಂದೊಂದು ಇಲಾಖೆಯಲ್ಲಿ ಇಷ್ಟಿಷ್ಟು ಅಂತ ಒಂದು ನಾಲ್ಕು ಕೋಟಿ ರೂಪಾಯಿ ಹತ್ತತ್ರ ಖರ್ಚು ಮಾಡ್ತಾ ಇದ್ದಾರೆ ಅಂತೇಳಿ. ಮೊನ್ನೆ ಮುಖ್ಯಮಂತ್ರಿ ನಾನು ಕೇಳ್ತೀನಿ, ನಾನಲ್ಲಿ ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ರಲ್ಲ ನೀವು, ಅಲ್ಲಿ ನಾಲ್ಕು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ರೆ ತೋರಿಸಿ ಸ್ವಾಮಿ ನೀವು ನಮ್ಮ ಹಾಸನ ಜಿಲ್ಲೆಗೆ. ನಾಲ್ಕು ಕೋಟಿ ಖರ್ಚು ಮಾಡ್ತಾ ಇದ್ರಲ್ಲ ನೀವು ಅಲ್ಲಿ ನಾಲ್ಕು ಕೋಟಿ ರೂಪಾಯಿ ಅನುದಾನ ತೋರಿಸಿ ಸಾಕಷ್ಟೇ ನೀವು ನಮಗೆ, ನಾವು ನಿಮ್ಗೆ ಶರಣರಾಗ್ತೀವಿ ನಿಮಗೆ ಅಲ್ಲಿ.
ಮೊನ್ನೆ ಇನ್ನು ಇದಕ್ಕೆ ಇದು ಹಿಂಸೆ ಕೊಟ್ರಲ್ರಿ ಒಂಬತ್ತು ಕೋಟಿ.
ಸರ್, ಹಳೇದದು ಬ್ಯಾಲೆನ್ಸು, ಹಳೆ ಬ್ಯಾಲೆನ್ಸ್ ಕೊಟ್ಟದ್ದು ಈಗ ಅವರು ಹಿಂದೆ ಗ್ರಾಂಟ್ ಆಗಿದ್ದದು, ಹಿಂದೆ ಇಪ್ಪತ್ತೆಂಟು ಕೋಟಿ ಗ್ರಾಂಟ್ ಆಗಿದ್ದನ್ನ ಅದನ್ನ ಈಗ ಬಿಡುಗಡೆ ಮಾಡಿದ್ದು ಫೈನಾನ್ಸಲ್ಲಿ. ಹೊಸದೇನೆಲ್ಲ ಇವ್ರದ್ದು, ಯಾವುದು ಹೊಸದು ಒಂದೇ ಒಂದು ಕಾರ್ಯಕ್ರಮ ಇಲ್ಲ ಇವ್ರದ್ದು.
ಅಲ್ಲ, ಮೊನ್ನೆ ಮತ್ತೊಂದು ಇಪ್ಪತ್ತೇಳು ಕೋಟಿ ಕೊಟ್ಟರು, ಮತ್ತೆ ಇಪ್ಪತ್ತೇಳು ಕೋಟಿ ಕೊಟ್ರಲ್ಲ.
ಸೊ ಇಪ್ಪತ್ತೇಳು ಕೋಟಿ ಈಗ ಅದನ್ನ ರೈಸ್ ಮಾಡಿದ್ದಾರೆ, ಬಿಡುಗಡೆ ಆಗ್ಬೇಕಲ್ಲ ಅದು ಅಮೌಂಟ್, ಅದು ರೈಸ್ ಮಾಡಿದ್ದಾರೆ ಈಗ ಜನ ಮೆಚ್ಚಕಲ್ಲಿ. ಒಂದು ಏನು ಅಂತ ಅಂದ್ರೆ ಹಾಸನ ಜಿಲ್ಲೆ ಬರ್ಬೇಕಾಯ್ತು ಸಿ ಎಂ ಅಷ್ಟೇ, ಮುಖ್ಯಮಂತ್ರಿ, ಬೇರೆ ಏನಿಲ್ಲ ಅಲ್ಲಿ. ಇಲ್ಲಿ ಬರ್ಬೇಕಿಲ್ಲಿ ಸ್ವಲ್ಪ ಈ ಇಡೀ ರಾಜ್ಯದಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಅರ್ನಿಂಗ್ಸು ಈ ಒಂಚೂರು ಏನೋ ಉತ್ಪಾದನೆ ಆಗ್ತಿರೋದು ಹಾಸನ ಜಿಲ್ಲೆಯಲ್ಲೇ ಸ್ವಲ್ಪ. ಈ ಕಾಂಟ್ರಾಕ್ಟ್ರು ಅವು ಆಳು ಮುಳು ಇವು ಅಂತ ಅಂತ ಅಂತೇಳಿ ಒಂದು ಹಲವಾರು ಒಂದು ಇಪ್ಪತ್ತೈದು ಮೂವತ್ತು ಲೇಔಟ್ಗಳು ಆಯ್ತಾವೆ ಈಗ ಅಲ್ಲಿ. ಅದಕ್ಕೆ ಅಂತೇಳಿ ಲೇಔಟ್ಗೆ ಕೆಲವು ಬೆಂಗಳೂರಿಂದ ಇಲ್ಲಿ ಕಳಿಸ್ಯಾವ್ರೆ, ಇಲ್ಲಿಗೆ ಲೇಔಟ್ ಮಾಡಕ್ಕೆ ಬರಂತೆ ಅಂತೇಳಿ. ಯಾವುದಕ್ಕೆ ನೀತಿ ನಿಯಮ ಯಾವುದೂ ಇಲ್ಲ. ಬೆಂಗಳೂರು ಖಾಸಗಿಯವರು ಇಲ್ಲಿ ಬಂದಿದ್ದಾರೆ, ಅಲ್ಲಿ ಇಲ್ಲಿ ದುಡ್ಡನ್ನು ಕಲೆಕ್ಟ್ ಮಾಡ್ಯಾರ ಅವರಲ್ಲಿ. ಎಲ್ಲಿ ಹಾಸನದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಯವರ ನೇತೃತ್ವದಲ್ಲಿ ಏನು ಕಮ್ ಸಮಿತಿ ಇದೆಯಲ್ಲ, ಈ ಲ್ಯಾಂಡನ್ನು ಕನ್ವರ್ಷನ್ ಕಮಿಟಿ ಅಂತ ಏನೋ ಒಂದು ಇದೆಯಲ್ಲ, ಅದು ಅವರು ಊಡಾದವರು ಇವರೆಲ್ಲ ಸೇರಿ ಒಂದು ಕಮಿಟಿ ಮಾಡಿದಾರಲ್ಲ, ಇಲ್ಲಿ ಕಲೆಕ್ಷನ್ ಆಗಿದೆ, ಅದು ಕಲೆಕ್ಷನ್ ಆಗ್ಬೇಕು ಅವ್ರಿಗೆ, ಅಲ್ಲಿ ವಾಪಸ್ಸು ರಿಟರ್ನ್ ತಗೋಬೇಕು ಅವರಲ್ಲಿ. ಅದು ಒಂದು ಕಾರ್ಯಕ್ರಮ ಇವ್ರದಲ್ಲಿ. ಭಾಳ ಪ್ರಮುಖವಾದ ಅಂಶ ಏನು ಅಂತ ಅಂದರೆ ಪಂಚ ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳು ಪಂಚ ಗ್ಯಾರಂಟಿಯಲ್ಲಿ. ಅದರಲ್ಲಿ ಭಾಳ ಪ್ರಮುಖವಾಗಿ ಹೇಳಿದ್ರು, ನಿರುದ್ಯೋಗಿಗಳಿಗೆ ನಾನು ಭತ್ಯವನ್ನು ಕೊಡ್ತೀವಿ ಅಂತ ಹೇಳಿ. ಸ್ವಾಮಿ, ಎಲ್ಲರೂ ನಿರುದ್ಯೋಗಿಗಳಿಗೆ ಭತ್ಯೆ ಕೊಟ್ಟಿದ್ದೀರಾ ನೀವು ಪಂಚ ಗ್ಯಾರಂಟಿ? ಅದಕ್ಕೆ ಬೇರೆ ಆ ಪಂಚ ಗ್ಯಾರಂಟಿಗೆ ರಾಜ್ಯದ ಅಧ್ಯಕ್ಷ ಯಾರೋ ಒಬ್ಬ, ಜಿಲ್ಲೆಗೆ ಅಧ್ಯಕ್ಷ ಒಬ್ಬ, ಇನ್ನೊಬ್ಬ ತಾಲೂಕು ಆಫೀಸ ಒಂದು ನಂಗೆ ಒಂದು ಚೇಂಬರ್ ಬೇರೆ ಕೊಟ್ಬಿಟ್ರೆ ಎಲ್ಲ ತಾಲೂಕು ಆಫೀಸಲ್ಲಿ, ಏ ಪಂಚ ಗ್ಯಾರಂಟಿ ನೋಡ್ಕೊ ನೀವು ಅಂತಂತೇಳಿ. ತಾಲೂಕು ಆಫೀಸ್ ಅವನಿಗೆ ಸಂಬಳ ಅಲ್ಲಿ, ಅವನಿಗೆ ಇಷ್ಟು ಸಂಬಳ ಅಂತೆ, ಜಿಲ್ಲೆನಿಗೊಂದು ಸಂಬಳ, ತಾಲೂಕಿನಿಗೊಂದು ಸಂಬಳ, ರಾಜ್ಯದನಿಗೊಂದು ಸಂಬಳ. ಆ ಸಂಬಳ ಏನಂತ ಅಂದ್ರೆ ಪಂಚ ಗ್ಯಾರಂಟಿ ನೋಡ್ಕೊಳಕ್ಕೆ ಕೊಡ್ತಾ ಇದ್ದಿಲ್ಲ ನೋಡಪ್ಪ ಅಂತೇಳಿ. ನಾನು ಮೊನ್ನೆ ಮುಖ್ಯಮಂತ್ರಿ ಕೇಳಕ್ಕೆ ಇಚ್ಛೆ ಪಡ್ತೀನಿ, ತಾವೇ ಅಧ್ಯಕ್ಷ ಇದ್ರಲ್ಲ ಸ್ವಾಮಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ನೀವಲ್ಲಿ ಯಾವ ಪಂಚ ಗ್ಯಾರಂಟಿಯನ್ನು ನೀವು ಮಾಡ್ತಾ ಇದ್ರಲ್ಲಿ?
ನಾನು ನಾಳೆ ಬಂದಂಥ ಮುಖ್ಯಮಂತ್ರಿಗೆ ನಾನು ನೇರವಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ನಿಮಗೆ ನಿಮ್ಮ ಯೋಗ್ಯತೆ ಯಾವ ಮಟ್ಟಕ್ಕಿದೆ ಅಂತ ಅಂದರೆ, ಇವತ್ತು ಸಾಲ ಸೂಲ ಮಾಡಿ ಬಡ್ಡಿ ಸಾಲ ಮಾಡಿ ಫೈನಾನ್ಸಲ್ಲಿ ಕಾರ್ ತಗೊಂಡಿರ್ತಾನೊಬ್ಬ, ಫೈನಾನ್ಸಲ್ಲಿ ಲಾರಿ ತಗೋತಾನೆ, ಕಾರ್ ತಗೊಂಡು ಬಿ ಪಿ ಎಲ್ ಕಾರ್ಡ್ ರದ್ದು. ನಿಮ್ಮ ಆದೇಶ ಕಾಪಿ ವಾಟ್ಸಪ್ಪಲ್ಲಿ ಕಳ್ಸ್ಕೊಡ್ತೀನಿ ನಾನು ನಿಮಗೆ. ಫೈನಾನ್ಸಲ್ಲಿ ಲಾರಿ ತಗೊಂಡ್ರೆ ನನ್ನ ಬಿ ಪಿ ಎಲ್ ಕಾರ್ಡ್ ರದ್ದು. ನಾಳೆ ಅವ್ನು ಬಿ ಪಿ ಎಲ್ ಕಾರ್ಡು ಹೋಯ್ತು, ಫೈನಾನ್ಸ್ ಕಟ್ಟಕ್ಕಾಗದೆ ಲಾರಿನೂ ಹೋಯ್ತು, ಫೈನಾನ್ಸ್ ಕಟ್ಟಕ್ಕಾಗದೆ ಕಾರು ಹೋಯ್ತದೆ. ಲಾಸ್ಟಲ್ಲಿ ಅವನಲ್ಲಿ ಸಕಲೇಶಪುರ ಘಾಟಲ್ಲೋ ಇಲ್ಲ ಅಂತ ಇಲ್ಲೆಲ್ಲರ ಅವ್ನು ಯಾರ ಕಾಡಲ್ಲಿ ಹೋಗ್ಬಿಟ್ಟು ಅವನು ಮರಕ್ಕೆ ನೇಣು ಹಾಕೊಂಡು ಸಾಯ್ಬೇಕು ಅವನು ಪಾಪ. ಅವನು ತಿನ್ನಕ್ಕೆ ಅನ್ನ ಇಲ್ಲ. ಈಗ ಇದ್ದಂಥ ಬಿ ಪಿ ಎಲ್ ಕಾರ್ಡ್ ರದ್ದಾಯಿತು. ಇದು ಇವರ ಘನ ಸಾಧನೆ ಇವ್ರದ್ದು. ಮುಖ್ಯಮಂತ್ರಿಗಳೇ, ಇದೇನು ನಾನು ಹೇಳ್ತಾ ಸುಳ್ಳು ಅಂತ ಸತ್ಯ ಹೇಳ್ಬೇಕಾ ನಿಮ್ಗೆ ಕೊಡ್ತೀನಿ. ನಿಮಗೆ ನಮ್ಮ ಹಾಸನ ಜಿಲ್ಲೆ ಎಷ್ಟು ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ, ಯಾವ ಕಾರಣಕ್ಕೆ ರದ್ದಾಗಿದ್ದಾವೆ ಅಂತೇಳಿ. ಹೆಂಡತಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಲ್ಲ, ಗಂಡ ಮಲ್ಲಿ ಕೆಲಸ ಕೂಲಿ ಕೆಲಸ ಮಾಡ್ತಾ ಇರ್ತಾನೆ ಅಲ್ಲಿ. ಅವ್ರ ಅಪ್ಪ ಅಮ್ಮನ ಸಾಕಬೇಕಲ್ಲ, ಆ ಅಪ್ಪ ಅಮ್ಮನ ಬಿ ಪಿ ಎಲ್ ಕಾರ್ಡ್ ರದ್ದು ಅವ್ರದ್ದು. ಇವಳು ಸೊಸೆ ಯಾರೋ ಸಾಫ್ಟ್ವೇರ್ ಇಂಜಿನಿಯರ್, ನನ್ನ ಮನೆ ನೈಬರ್ದ ಇದೆ, ಅದಕ್ಕೆ ಸಾಕ್ಷಿ ಅದು. ಸೊಸೆ ಸಾಫ್ಟ್ವೇರ್ ಇಂಜಿನಿಯರು, ಮಗನಿಗೆ ಕೆಲಸ ಇಲ್ಲ, ಕೂಲಿ ಕೆಲಸ ಅವನು ಪಾಪ ಅವನಲ್ಲಿ. ಯಾಕೆಂದ್ರೆ ಅವನು ಡಿಗ್ರಿ ಮಾಡ್ಕೊಂಡು ಅಂತ ಎಮ್ ಇ ಮಾಡ್ಕೊಂಡು ಬಿದ್ದಾನ ಪಾಪ ಅವನಲ್ಲಿ. ಅವನು ಅವನಿಗೆ ಕೆಲಸ ಇಲ್ಲ, ಅವನು ನೌಕರಿ ಇಲ್ಲ. ಯಾಕೆಂದ್ರೆ ಇದನ್ನ ಉದ್ಯೋಗ ಕೊಡೋಕ್ಕಾಗಿಲ್ಲ ಇರೋಕ್ಕಿತ್ತಗೆ, ಉದ್ಯೋಗ ಇಲ್ಲ ಅವನಿಗೆ. ಅವ್ರ ಅಪ್ಪ ಅಮ್ಮ ವಯಸ್ಸಾದ ಅಪ್ಪ ಅಮ್ಮ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಅದು ರದ್ದಾಗೋಯ್ತು. ಈಗ ಸ್ವಂತ ಮನೆಯಲ್ಲ ಬಾಡಿಗೆ ಮೇಲೆ ಇರೋದು ಅವರು ಕೂಡ ಅಲ್ಲಿ. ನೀವು ಹೇಳ್ಬೋದು ಏನು ಬಾಡಿಗೆ ಸ್ವಂತ ಮನೆ ತನಕ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಿರ್ತೀರಿ. ಇಂಥ ಘನ ಸಾಧನೆ ಮಾಡಿದಂಥ ಮುಖ್ಯಮಂತ್ರಿಗಳು ಯಾವ ಮುಖ ಇಟ್ಕೊಂಡು ನೀವು ಹಾಸನ ಜಿಲ್ಲೆಗೆ ಬರ್ತಾ ಇದ್ದೀರಾ?
Sir, B P L card ಪರಿಷ್ಕರಣೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದ್ರೆ ಗೈಡ್ಲೈನ್ಸ್ ಇದೆ sir.
No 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 state ಮಾಡಿರೋದು ಇವರು. ನಿಮಗೆ ಕೊಡ್ತೀನಿ, ಆದೇಶ ಕಾಪಿ ಇದೆ, ಸ್ಟೇಟ್ನಲ್ಲಿ ಮಾಡಿರೋದು. ಸೆಂಟ್ರಲ್ ಕೊಟ್ಟಿರೋದು ಏನಂತ ಅಂದ್ರೆ I T ಯಾರು ಫೈಲ್ ಮಾಡಿದ್ದಾರೆ, ಯಾರು ಏಳು ಲಕ್ಷಕ್ಕಿಂತ ಅಧಿಕವಾಗಿ ಯಾರು I T file ಮಾಡಿತ್ತಂದ್ರೆ ಸಂಪಾದನೆ ತೋರಿಸಿರ್ತಾರಲ್ಲ, ಲಾಭ ತೋರಿಸಿರ್ತಾರಲ್ಲ ಏಳು ಲಕ್ಷಕ್ಕಿಂತ ಜಾಸ್ತಿ, ಅಂಥವ್ರದ್ದು ನೀವು ಬಿ ಪಿ ಎಲ್ನ ರದ್ದು ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ ಕೊಟ್ಟವ್ರೆ ಅವರು. ಇವರು ಬಿ ಪಿ ಎಲ್ ಇದು ಇನ್ಕಮ್ ಟ್ಯಾಕ್ಸ್ ಹೋಗ್ಲೇಬೇಡಿ ನೀವು ಇಲ್ಲಿ ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಗಂಟೆ ಹೋಗಂಗೆ ಇಲ್ಲ ಇಲ್ಲ ಅಲ್ಲಿ ಪಾಪ ಪಾಪ ಏನು ಕೆಲಸ ಬೇರೆ ಕೆಲಸ ಇರಕ್ಕಲ್ಲ, ಈ ವಿದ್ಯಾ ವಿದ್ಯಾವಂತ ಆಗಿರ್ತಾನೆ ಅವನಲ್ಲಿ, ಅವ್ನ ಜೀವನ ಸಾಕಿಸ್ಬೇಕಲ್ಲ. ಒಂದು ಯಾವುದೋ ಒಂದು ಟ್ಯಾಕ್ಸಿ ಕಾರ್ ಮಾಡ್ಕೊ ಬರ್ತಾನೆ, ಕಾರ್ ರಿಜಿಸ್ಟ್ರೇಷನ್ ಆದ ತಕ್ಷಣ ರಿಜಿಸ್ಟ್ರೇಷನ್ ಕಾಪಿ ಸಮೇತ ಬರ್ತದೆ ಇಲ್ಲಿಗೆ. ಈಗ ಆಧಾರ್ ಕಾರ್ಡ್ ಲಿಂಕ್ ಬೇರೆ ಮಾಡ್ತಾರಲ್ಲ ಅದರಲ್ಲಿ, ಅದ್ರಲ್ಲಿ ಸಿಕ್ಬಿಡ್ತದೆ ಅಲ್ಲಿ ಅವನ ಅವನ ಹೆಸರು ಕಾರ್ಡ್ ಆಸ್ತಿ ಎಷ್ಟಿದೆ, ಯಾರ್ಯಾವ ಗಾಡಿ ವೆಹಿಕಲ್ ಇದೆ ಅಂತೇಳಿ. ಇದು ಈ ರಾಜ್ಯದ ದುರಂತ. ಇದು ನಾನು ಅತಿ ಹೆಚ್ಚು ಹೇಳಲಿಕ್ಕೆ ಹೋಗಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ತಮಗೆ ಒಂದು ಮೊದಲನೇ ಬಾರಿ ಒಂದ್ಸಲ ಹೇಳಿದ್ದೆ ನಾನಲ್ಲಿ, ಜಿಲ್ಲಾ ಪಂಚಾಯತಿ ಸಿ ಒ ಎಷ್ಟು ಕೊಟ್ಟರು ದುಡ್ಡ ನಿಮಗೆ ಅಂತೇಳಿ, ಜಿಲ್ಲಾಧಿಕಾರಿಗಳು ಎಷ್ಟು ಕೊಟ್ಟರು ದುಡ್ಡ ಅಂತ ಹೇಳ್ತೀನಿ ನಾನು ನಿಮಗೆ ಅಲ್ಲಿ. ನೀವು ಅವತ್ತು ನನ್ನ ಮೇಲೆ ಏನಾದ್ರು ನೋಟಿಸ್ ಕೊಡ್ಬೋದಿತ್ತು ನೀವು ಅಲ್ಲಿ. ಏ ಏನಪ್ಪ ಈ ಥರ ಹೇಳಿದ್ದೀನಿ, ನಾನು ಯಾರೋ ದುಡ್ಡು ಇಸ್ಕೊಂಡಿಲ್ಲ ನಾನಲ್ಲಿ, ನೀನು ತಪ್ಪು ಮಾಡ್ತಾ ಇದೆಯಾ ಕನಿಯ, ನೀನು ನಿನ್ನ ಮೇಲೆ ಲೀಗಲ್ ಆಕ್ಷನ್ ತಗೋತೀನಿ ಅಂತೇಳಿ ಮೊನ್ನೆ ಮುಖ್ಯಮಂತ್ರಿಗಳು ನಾನು ಕೊಡ್ಬೋದಿತ್ತಲ್ವ ನನಗೆ, ಯಾಕೆ ಕೊಡಲಿಲ್ಲ ಹೇಳಿ? ನಂತ ಸಿ ಒ ಮಾತಾಡಿದ್ದೆ ವಿಡಿಯೋ ಇತ್ತಂತ. ಈಗ ನೀವು ಎಷ್ಟು ದುಡ್ಡು ಇಸ್ಕೊತಾ ಇದ್ದೀರಾ ಅಂತೇಳಿ. ನೀವು ಈಗ ಊಟಕ್ಕೆ ಯಾರು ವಹಿಸಿದ್ದೀರಾ? ಸರ್ಕಾರ ದುಡ್ಡು. ನೀವು ಏನು ಯೋಜನೆ ಅನುದಾನ ಕೊಡ್ತಾ ಇದ್ರ ನೀವು ಅಲ್ಲಿ? ನಿಮ್ಮ ಯಾರೋ ಅಧಿಕಾರಿಗಳು ನಾಲ್ಕು ಕೋಟಿ ರೂಪಾಯಿ ಖರ್ಚಾಗೋ ಸ್ವಾಮಿ ಅಂತೇಳಿ, ಊಟಕ್ಕೆ ಒಂದು ಕೋಟಿ ಖರ್ಚಾಗುತ್ತಂತೆ. ಈ ಮಟ್ಟಕ್ಕೆ ಮಾಡ್ತಾರಂತ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಾಳೆ ಪಟ್ಟಿ ಕೊಡಕ್ಕೆ ಬರ್ತಾವ್ರೆ.
ನೀನು ಚುನಾವಣೆ ಯಾವಾಗ ನಾನು ಮುಖ್ಯಮಂತ್ರಿ ಬದಲಾವಣೆ ಆಗ್ತಾನೆ ಗೊತ್ತಿಲ್ಲ, ಇಲ್ಲ ಸರ್ಕಾರ ಏನಾಗ್ತದೆ ಗೊತ್ತಿಲ್ಲ ಅಲ್ಲಿ. ಈಗ ನೀನು ನಾವು ಕೊಟ್ಟಿರೋದಾಗ ನಿಮ್ಗೆ ಅಧಿಕಾರ ಕೊಟ್ಟಿರೋದ್ರಲ್ಲಿ ನೀವು ಇಷ್ಟಿಷ್ಟು ಪಟ್ಟಿ ಇಂತಿಷ್ಟು ರೆಡಿ ಆಗಬೇಕು ಅಂತೇಳಿ, ಹೌದಲ್ವ ಮುಖ್ಯಮಂತ್ರಿಗಳೇ? ಇದಕ್ಕೆ ನೀವು ರಾಜ್ಯ ಜನತೆಗೆ ತಾವು ಸ್ಪಷ್ಟೀಕರಣ ಕೊಡಬೇಕಲ್ಲ. ಯಾವ್ದಾರು ಒಬ್ಬ ಮುಖ್ಯಮಂತ್ರಿ ಒಂದು ಜಿಲ್ಲೆಗೆ ಬರ್ತಾರೆ ಅಂತ ಅದಕ್ಕೊಂದು ನಿ ಒಂದು ನಿರ್ದಿಷ್ಟವಾದ ಕಾರಣ ಇರ್ಬೇಕು. ಅದಕ್ಕೆ ನಾವೇನಾದ್ರು ಅಡಿಗೆಲ್ಲ ಹಾಕ್ತಾ ಇದೀವಿ, ಹಿಂದೆ ರೇವಣ್ಣ ಮಾಡೋದಂಗೆ ಅಲ್ಲಿ ಯಾರ ಕೊಟ್ಟರು ಗ್ರಾಂಟ ಯಾರ ತಂದಿರೋರಲ್ಲಿ ಪಟ್ ಮೇಲೆ ಎಚ್ ಡಿ ರೇವಣ್ಣನವರು ಉಪಸ್ಥಿತರು, ಮೊನ್ನೆ ಅಧ್ಯಕ್ಷರು ಆ ಕ್ಯಾಡೆ ಅಲ್ಲಿ. ಸಣ್ಣ ಎಕ್ಸಾಂಪಲ್ ನಂದೇ ಕಾಮಸಮುದ್ರದೊಂದು ನಾನೊಂದು ಸಮುದಾಯ ಭವನ ದೇವಸ್ಥಾನನ ಒಂದು ಸರ್ಕಾರದಿಂದ ತಂದು ನಾನು ಕೆ ಡಿ ಪಿ ಮೆಂಬರ್ ತಂದಿದ್ದೆ. ನಾಲ್ಕೂವರೆ ಕೋಟಿ ಗ್ರಾಂಟನ್ನು ಹೊರನಾಡ್ಕೊಂಡು ತಂದು ಕೊಡಬೇಡ ಅಂತ ಹೇಳಿದ್ದು ನಾನು ತಂದಿದ್ದೆ. ನಾನಲ್ಲಿ ಕಲ್ಲು ಹಾಕ್ಸಿದ್ದು ಅವನು ರೇವಣ್ಣ ಹಾಕ್ಸಿದ್ದು. ಈ ವ್ಯವಸ್ಥೆನ ರೇವಣ್ಣಂದ ಕಾಪಿ ಮಾಡ್ಕೊಬಿಟ್ಟಾರೆ ಇವ್ರೀಗ ಯಾರೋ ಸಿದ್ದರಾಮಯ್ಯನವರು. ಸೊ ಇಂಥ ವ್ಯವಸ್ಥೆಯಲ್ಲಿ ನಾನು ಅಂತಿಮವಾಗಿ ತಮ್ಗೆ ಹೇಳ್ತೀನಿ, ಅಲ್ಲಿ ನಿಮಗೆ ನೈತಿಕತೆ ಇದ್ದರೆ, ನಿಮಗೆ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ದಯಮಾಡಿ ನಾಳೆ ಕಾರ್ಯಕ್ರಮಕ್ಕೆ ಬರಬೇಡಿ ನೀವು. ಆ ಒಂದು ನಾಲ್ಕು ಕೋಟಿ ಇಲ್ಲಿ ಖರ್ಚು ಮಾಡೋಕೆ ರೆಡಿ ಮಾಡ್ಕೊಂಡು ಅಧಿಕಾರಿಗಳ ಅವ್ರಿಗೆ ಹೇಳಿ ಅವ್ರವ್ರ ಆ ಕಚೇರಿ ಸಂಬಳ ಕೊಡೋಕೆ ಹೇಳಿ ಅವ್ರಿಗೆ. ಸಂಬಳ ಬಂದು ನಿಂತು ಮೂರು ತಿಂಗಳಾಗಿದೆ, ಜೆಡ್ ಪಿಲಿ ಮೂರು ತಿಂಗಳಾಗಿದೆ ಸಂಬಳ ಆಗಿ. ಆಮೇಲೆ ಹಾಸ್ಟ್ಲ್ಗಳಲ್ಲಿ ಜೆಡ್ ಪಿಯಿಂದ ಬಿಲ್ ರಿಲೀಸ್ ಆಗ್ಬೇಕಲ್ಲ, ಊಟದ ಫುಡ್ಡುದು ಐದುವರೆ ತಿಂಗಳಾಗಿದೆ. ಬಿಲ್ ಕೊಡ್ತೀನಿ, ಪಟ್ಟಿ ಕೊಡ್ತೀನಿ ನಾನು ನಿಮಗೆ. ಅಲ್ಲಿ ಹಾಸ್ಟ್ಲ್ಗಳಿಗೆ ಬಿಲ್ ಆಗಿಲ್ಲ, ಮೊಟ್ಟೆ ತಗೊಳಕ್ಕಾಗಿಲ್ಲ ದುಡ್ಡು ಪಾಪ ಹಾಸ್ಟ್ಲ್ ಸ್ಟೂಡೆಂಟ್ಗಳಿಗೆ. ರೋದನೆ ಮಾಡ್ತಾ ಕುಂತವ್ರೆ, ಗಾಡಿ ಡೀಸೆಲ್ ಹಾಕ್ಸೋಕ್ಕಾಗಿಲ್ಲ, ವೆಹಿಕಲ್ಲಿ ದುಡ್ಡಿಲ್ಲ. ಆ ನಾಲ್ಕೂವರೆ ಕೋಟಿ ಸುಮ್ಮನೆ ಯಾಕೆ ಇದು ಮಾಡ್ತೀರಾ ನೀವಲ್ಲಿ? ದಯಮಾಡಿ ಮುಖ್ಯಮಂತ್ರಿಗಳು ದಯಮಾಡಿ ಬರಬೇಡಿ ನೀವಲ್ಲಿ. ನಾನು ಬೇರೆ ಹತ್ರ ಕಪ್ಪಟ್ಟೆ ಹಿಡಿಯೋಕಿಲ್ಲ ನಮಗೆ, ನಿಮಗೆ ಕಪ್ಪಟ್ಟೆ ಹಿಡಿತೀನಿ ಅಂತ ಅನ್ಕೊಳಕ್ಕಿಲ್ಲ ನಾವಲ್ಲಿ. ನಿಮ್ಮ ಜೀವನಕ್ಕೆ ನೀವೇ ಕಪ್ಪಟ್ಟೆ ಹಿಡ್ಕೋಬೇಕು ನೀವೀಗ. ನಿಮ್ಮ ಸಾಧನೆ ನೋಡಿ, ನಾವೇನು ಹಿಡಿಯೋದು ಬೇಡ. ನಾ ನಾವು ಹಿಡಿದ್ರೆ ನಾವು ಅದಕ್ಕಿಂತ ಕಡೆ ಆಗ್ಬಿಡ್ತೀವಿ ನಾವಿನ್ನ. ನಿಮ್ಮ ಸರ್ಕಾರದ ವಿರುದ್ಧ ಹೇಳಿ ಹೇಳಿ ಸಾಕಾಗೋಯ್ದಲ್ಲಿ. ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಚೆನ್ನಾಗಿದ್ದೀವಿ ರೀ, ಸೌದಾರ ಸೌ ಅಂದ್ರೆ ಸೌಹಾರ್ದತೆ ಅಂದ್ರೆ ಇದರಿಂದ ನಾವು ಸೌಹಾರ್ದಯುತವಾಗಿ ಇದ್ದೀವಿ ನಾವಲ್ಲಿ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯಲ್ಲಿ ಯಾವ ಪುರುಷ ತೆಗಿದ್ರಿ ನೀವು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು? ನೀವು ಅಲ್ಲಿ ರಾಜೀನಾಮೆ ಕೊಟ್ಟು ತೊಲಗಿ ಸರ್ಕಾರ ತೆಗಿ ತೆಗೀರಿ ಫ್ರೀ ಗ್ಯಾರಂಟಿಗಳನ್ನ, ರಾಜ್ಯ ಅಭಿವೃದ್ಧಿ ಆಗಲಿ. ಯಾರು ನಿಮ್ಮ ಕಾಂಗ್ರೆಸ್ನವರೇ ವಿಡಿಯೋ ಮಾಡ್ಕೊತಿದ್ರು ಮೊನ್ನೆ ಬೇಲೂರಿನ ಯಾರೊಬ್ಬ ವಿಡಿಯೋ ಬಿಟ್ಟವನೇ ಅಲ್ಲಿ ಕಾಂಗ್ರೆಸ್ನವನು ಏನಂತ, ಬೇಲೂರು ಎಮ್ ಎಲ್ ಎ ರಸ್ತೆಯ ಕೆಲಸ ಮಾಡ್ತಾ ಇಲ್ಲ ಅಲ್ಲಿ ಅವನಲ್ಲಿ ಅವನಂತೇಳಿ ಅವನ ವಿರುದ್ಧ ಮಾಡ್ಯಾರೆ. ಅನುದಾನ ಕೊಡೋದು ಯಾರು? ಬೇಲೂರು ಎಮ್ ಎಲ್ ಎನಾ? ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಕಾಂಗ್ರೆಸ್ನವ್ರಿಗೆ? ನೀವೇ ವಿಡಿಯೋ ಮಾಡಿಬಿಡ್ತಾ ಇದ್ದೀರ ಅಲ್ಲಿ ಬೇಲೂರು ಎಮ್ ಎಲ್ ಎ ರಸ್ತೆ ಮಾಡಿಸಿಲ್ಲ ಅಂತೇಳಿ. ಎಮ್ ಎಲ್ ಎ ಕೊಟ್ಟರೆ ದುಡ್ಡಲ್ಲಿ ಕೆಲಸ ಮಾಡಿಲ್ಲ ಅಂದ್ರೆ ನೀವು ರಸ್ತೆ ಹಿಡೀರಿ ನೀವಲ್ಲಿ. ನಿಮ್ಮ ಸರ್ಕಾರ ಕೊಡದೇ ಇದ್ದಾಗ ಅಲ್ಲಿ ಬೇಲೂರು ಎಮ್ ಎಲ್ ಎ ಏನು ಮಾಡ್ತಾರೆ? ಗೆಣಸಿಗೆಳ್ತಾನೆ ಕುಂತ್ಕೊಂಡಲ್ಲಿ ಬಂದು ರೋಡಲ್ಲಿ ಕುಂತ್ಕೊಂಡು ಅವನೇನೋ ವ್ಯವಹಾರ ಐತೆ ಪಾಪ ಮಾಡ್ಕೊಂಡು ಹೋಯ್ತಾನ ಅವ್ನ ಕತೆ. ಅವನು ಅವನು ಇದೇ ಲಾಸ್ಟ್ ಏನು ಇರ್ಬೋದೇನೋ ಒಂದು ಇದೇ. ಇನ್ನು ಈ ಸಲ ನಿಂತರು ಯಾರು ಅಷ್ಟೇ, ಕಾಂಗ್ರೆಸ್ಸಲ್ಲಾಗಿರ್ಬೋದು ಬಿ ಜೆ ಪಿ ಯಾರು ಓಟ್ ಹಾಕಕ್ಕಿಲ್ಲ ಯಾರು ಅಲ್ಲಿ. ಯಾಕೆ ಅವ್ರು ಯೋಗ್ಯತೆ ಇಲ್ಲ ಕೆಲಸ ಮಾಡೋಕ್ಕೆ ಅವ್ರಿಗೆ ಯಾರಿಗೂ. ಆ ವ್ಯವಸ್ಥೆ ಬಂದಿದೆ. ಮುಂದಿನ ಸಲ ಕಾಂಗ್ರೆಸ್ಗೆ ರಾಜ್ಯ ಜನತೆ ತಕ್ಕ ಪಾಠ ಕಲಿಸ್ತಾರೆ. ಇಪ್ಪತ್ತೈದು ಸೀಟ್ ಮೇಲೆ ಗೆಲ್ಲಲ್ಲ ನೀವು. ಆಮೇಲೆ ಕಾಂಗ್ರೆಸ್ ಜೊತೆ ಕೆಲವರು ಅವರೆಲ್ಲ ಬಿ ಜೆ ಪಿಯವರು ಒಳ ಒಪ್ಪಂದ ಮಾಡ್ಕೊಂಡು ಅವರಿಂದ ಠೇವಣಿಗೆ ತಗೊಳಕ್ಕಿಲ್ಲ ಅವರಲ್ಲಿ. ಅವ್ರ ನಮ್ಮ ಪಕ್ಷ ಟಿಕೆಟ್ ಕೊಡೋಕ್ಲೆ ಠೇವಣಿ ತಗೊಳ್ಳಲ್ಲ ಅವರಲ್ಲಿ. ಆದರೆ ಕೆಲವರು ಹಾಸನದ ಅಕ್ಕಪಕ್ಕ ಸುತ್ತಮುತ್ತ ಕೆಲವರು ಇದ್ದಾರೆ.
ಈ ವ್ಯವಸ್ಥೆ ಬಂದಿದೆ ಅಲ್ಲಿ. ಮುಖ್ಯಮಂತ್ರಿಗಳೇ, ನೀವು ಯಾರನ್ನ ಹಾಸನದಲ್ಲಿ ಯಾರೋ ಒಬ್ಬನ ಮಾಜಿ ಶಾಸಕನ ಇನ್ನೊಬ್ಬನ ಜೊತೆಗೆ ಹಾಕೊಂಡು ಅಂತ ಬಂದ್ಬಿಟ್ಟು ಇಲ್ಲಿ ನೀವು ಹಿಂಗೆ ಕೈಯ ಟಾಟ ಮಾಡೋಕೆ ಹೋಗಿ ಬಂದರೆ ಜನ ನಿಮಗೆ ಬಾಯ್ ಬಾಯ್ ಮಾಡಿ ಪರ್ಮನೆಂಟ್ ಮನೆ ಕಳಿಸ್ತಾರೆ ನಿಮಗೆ. ಎಚ್ಚರಿಕೆಯಲ್ಲಿರಿ. ಭಾಳ ಬಕೆಟಲ್ಲಿ ನೀರು ಹಾಕೋದ್ರ ಬದಲು ಜಗ್ಗಲ್ಲಿ ನೀರು ಹಾಕ್ತಾ ಇದ್ದ, ಕ್ಯೂರಿಂಗ್ ಮಾಡ್ತಾ ಇದ್ದ. ಅಷ್ಟು ದೊಡ್ಡ ಬ್ರಿಡ್ಜ್ಗೆ ಜಗ್ಗಲ್ಲಿ ಜಗ್ಗಲ್ಲಿ ನೀರು ಕ್ಯೂರಿಂಗ್ ಮಾಡ್ತಾ ಇದ್ದ. ಇಂಥ ದುರ್ವ್ಯವಸ್ಥೆ ಬಂದು ನಿಂತಿದೆ ನಿಮ್ಮದು. ಹಾಗಾಗಿ ದಯಮಾಡಿ ನೀವು ನೈತಿಕತೆ ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯನವರೇ ಬರಬೇಡಿ. ನಿಮ್ಮ ತಂಡನೇ ಯಾರನ್ನ ಕರ್ಕೊ ಬರಬೇಡಿ. ಸುಮ್ಮನೆ ಯಾಕೆ ಬರ್ತೀರಾ? ತಿಂಗಳಿಗೆ ಒಬ್ಬೊಬ್ರು ಬರ್ತಾರೆ ಶೋ ಅಪ್ ಕೊಡೋಕೆ ಇಲ್ಲಿ. ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ ಈ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರ ಆಪ್ತರೊಬ್ಬರು ಇಲ್ಲಿ ಎಷ್ಟು ಕೋಟಿ ಹಗರಣ ಮಾಡ್ಯಾವ್ರೆ ಅವರೇ ಕಳಿಸ್ಯಾರ ಅಂತ ಹೇಳಿ ಒಂದು ಆಡಿಯೋ ಕೂಡ ಇದೆ, ಅದು ವಿಡಿಯೋ ಇದೆ. ಇಲ್ಲಿ ಲೇಔಟ್ ಮಾಡ್ತಾ ಇರೋದು ಯಾರು ಹೇಳ್ತಾ ಇದ್ರಲ್ಲ, ಈ ಲೇಔಟ್ ದುಡ್ಡು ಹೆಂಗೆ ವಸೂಲಿ ಆಯ್ತಿತ್ತು ಹೇಳ್ತಾ ಇದ್ರಲ್ಲ, ಅಲ್ಲಿ ಜಿಲ್ಲಾಧಿಕಾರಿಯವರು ಹೆಂಗೆ ಕನ್ವರ್ಷನ್ ಮಾಡ್ಕೊಡ್ತಾವ್ರೆ, ಯಾರು ಹೇಳ್ತಾರೆ ಅಲ್ಲಿ? ಸತ್ಯರ್ಚನೆ ಬಂದು ಕುಂದ್ ಹೇಳ್ತಾರಲ್ಲ, ನಾನು ಸತ್ಯವಂತ ನಾನು ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಬಿಡುಗಡೆ ಮಾಡಿದ್ರೆ ಮಿಕ್ಸ್ ಮಾಡೋದು ಬೇಡ. ಸೊ ಹಾಗಾಗಿ ದಯಮಾಡಿ ಮುಖ್ಯಮಂತ್ರಿಗಳ ನೀವು ಹಾಸನ ಜಿಲ್ಲೆ ಬರೋದು ತರವಲ್ಲ. ಬಂದರೆ ನೀವು ಅಲ್ಲಿ ನಮ್ಮ ಜಿಲ್ಲೆಗೆ ಒಂದು ಇನ್ನೂರು ಕೋಟಿ ಒಂದು ಅನುದಾನ ಬಿಟ್ಟೋಗಿ ಅಟ್ಲೀಸ್ಟ್ ಒಂದು ಆರು ತಿಂಗಳು ಜಿಲ್ಲೆ ಸುಧಾರಿಸ್ಕೊಳ್ಳಿ. ರಸ್ತೆ ಏನು ರಸ್ತೆ ನಿಮ್ಮ ಕೈಲಿ ಬ್ರಿಡ್ಜ್ ಕಟ್ಟೋಕ್ಕಾಗಲ್ಲ, ಒಂದು ರಸ್ತೆ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಆ ಗುಂಡಿನಾರ ಮುಚ್ಚಲಿ, ಆ ಕೆಲಸನಾರ ಮಾಡಿ ಸಾಕು.